ಮೊದಲನೇದಾಗಿ ವಿಷ್ಣು ಅವ್ರಿಗೆ ತುಂಬ ಧನ್ಯವಾದಗಳು. Many congratulations on another season. ಎಷ್ಟು ಕಷ್ಟ ಇದೆ ಅಂತ ಅವರು ಹೇಳಿದ್ದಾರೆ, ಸುದೀಪ್ ಅವರು ಹೇಳಿದ್ದಾರೆ. ಸೊ ಮತ್ತೊಮ್ಮೆ ಅದನ್ನೇನು ಹೇಳಬೇಕಾಗಿಲ್ಲ. You doing a wonderful job, fantastic job. It's great for all of us. Thank you once again. Ashok sir, thanks for being such a kind owner, such a gracious host, and thanks for taking care of us so well. And Sudeep ಅವರ ನೇತೃತ್ವದಲ್ಲಿ ನಾವು ಯಾವಾಗಲೂ ಆಡಿದ್ದೀವಿ. 2 ವರ್ಷ ಮಾತ್ರ ಬಿಟ್ಟಿತ್ತು. ಈಗ ಮತ್ತೊಮ್ಮೆ ಈ ವರ್ಷ ಅವರ ನೇತೃತ್ವದಲ್ಲಿ ಆಡ್ತಾ ಇದ್ದೀವಿ. He's always been a great captain, he's always been a great friend, and he takes care of us very well. So it's always a pleasure to play under you, Skip. Looking forward to this. And ಈ ತಂಡದ ಜೊತೆ ಒಂದು ತುಂಬ ಕ್ಲೀಶೇಡ್ ಅಂತ ಅನಿಸುತ್ತೆ, ಬಟ್ ಈ ತಂಡದ ಜೊತೆ ಆಡೋದು ಒಂದು ಫ್ಯಾಮಿಲಿ ಜೊತೆ ಆಡ್ದಾಗೇನೆ. ನಾವು ಫ್ಯಾಮಿಲಿಗಿಂತ ಏನೂ ಕಡಿಮೆ ಇಲ್ಲ. ಅದನ್ನು ಪ್ರತಿ ವರ್ಷವೂ ನಾವು ಪ್ರೂವ್ ಮಾಡ್ಕೊಂಡು ಬಂದಿದ್ದೀವಿ. ಈ ವರ್ಷ ಕೂಡ ಅದೇ ಒಗ್ಗಟ್ಟಿನಿಂದ ಆಡ್ತೀವಿ. ಆ್ಯಂಡ್ I think ಈ ಸರ್ತಿ ಪ್ರದೀಪ್ನ ತುಂಬ ಮಿಸ್ ಮಾಡ್ತಾ ಇದ್ದೀವಿ. ಹಾಗಿದ್ದರೂ ಕೂಡ I think this is one of the strongest teams that we've had. Karnataka Bulldozers ಇಷ್ಟು ವರ್ಷದ ತಂಡಗಳಲ್ಲಿ ಕೂಡ ಇದು ಅತ್ಯಂತ ಸ್ಟ್ರಾಂಗ್ ಟೀಮ್ ಅಂತ ಅನಿಸುತ್ತೆ. ಆ್ಯಂಡ್ ಈ ವರ್ಷದ ತಂಡಗಳು ಎಲ್ಲದರಲ್ಲೂ I think Karnataka Bulldozers will be the strongest. So 8ನೇ ತಾರೀಕು ನಮ್ಮ ಮೊದಲನೇ ಪಂದ್ಯ ಇರುತ್ತೆ. ಕರ್ನಾಟಕ ಬುಲ್ಡೋಜರ್ಸ್ ತಂಡದ ಎಲ್ಲ ಸಮರ್ಥಕರು ಖಂಡಿತ ಟಿವಿ ನೋಡಿ, ನೆಟ್ನಲ್ಲಿ ನೋಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಆ್ಯಂಡ್ ಆದಷ್ಟು ಜನ ಇಲ್ಲಿ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮ್ಗೆ ಬಂದು ನಮ್ಮನ್ನ ಪ್ರೋತ್ಸಾಹಿಸಿದ್ರೆ I think we'll definitely win. Thank you, thank you so much.
ಒಳ್ಳೆ ಫಾರ್ಮಲ್ಲಿದ್ದಾರೆ, ಪ್ರಾಕ್ಟೀಸ್ ಗೇಮ್ಸ್ ಆಡ್ತಾ ಇದ್ದೀವಿ. ಸೊ I think ಈ ಸತಿ ನಮಗೆ ಕಪ್ ಗೆಲ್ಲೋದ್ರಿಂದ I think ಏನೂ ಸ್ಟಾಪ್ ಮಾಡೋಕ್ಕೆ ಚಾನ್ಸ್ ಇಲ್ಲ ಅಂತ ಅನಿಸ್ತಾ ಇದೆ, because this is a, I think, amazing team. More than actors, ಇವರೆಲ್ಲ ಎಲ್ಲೋ ಒಂದು ಕಡೆ, ಅಂದರೆ ಅವ್ರ ಚೈಲ್ಡ್ಹುಡ್ ಡೇಸ್, ಅವ್ರ ಕಾಲೇಜ್ ಡೇಸಲ್ಲಿ ಡೀಸೆಂಟ್ ಲೆವೆಲ್ ಆಫ್ ಕ್ರಿಕೆಟ್ ಆಡಿದ್ದಾರೆ. ಸೊ ಇದರಿಂದ ನನಗೆ ಹಾಗೂ NC Ayyappa ಅವ್ರ ಜಾಬ್ ಅಷ್ಟೇನು ಕಷ್ಟ ಅನಿಸ್ತಾ ಇಲ್ಲ, because they all have played cricket at a decent level. So ಗೇಮ್ನ ಚೆನ್ನಾಗಿ ಮುಂಚೆನೇ ಇವರು ಅರ್ಥ ಮಾಡ್ಕೊಂಡಿದ್ದಾರೆ. ಸೊ ನಮ್ಮ ಕೆಲಸ ಸ್ವಲ್ಪ ಫೈನ್ ಟ್ಯೂನಿಂಗ್ ಅಷ್ಟೇ, ಆಮೇಲೆ ಸ್ವಲ್ಪ ಗೇಮ್ ಪ್ಲ್ಯಾನ್ ಸ್ಟ್ರಾಟಜೀಸ್ ಮಾಡೋದಿರುತ್ತೆ ಅಷ್ಟೇ. ಸೊ ಆಮೇಲೆ ಎಲ್ಲ ಕರ್ನಾಟಕ ಬುಲ್ಡೋಜರ್ಸ್ ಫ್ಯಾನ್ಸ್ ದಯವಿಟ್ಟು ಬನ್ನಿ ಸ್ಟೇಡಿಯಮ್ಗೆ, ಯಾಕಂದರೆ ನಿಮ್ಮ ಎನರ್ಜಿ ನಮ್ಗೆ ತುಂಬ ಇಂಪಾರ್ಟೆಂಟ್. ಯಾಕಂದ್ರೆ ನಾವು ಫಸ್ಟ್ ಗೇಮ್ ಹೋಮ್ ಗ್ರೌಂಡಲ್ಲಿ ಆಡ್ತಾ ಇದ್ದೀವಿ. ಸೊ ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಪ್ಲೀಸ್ ಸ್ಟೇಡಿಯಂ ಬಂದು ಮ್ಯಾಚ್ ನೋಡಿ, ಯಾಕಂದರೆ ನಿಮ್ಮ ಸಪೋರ್ಟ್ ನಮ್ಗೆ ತುಂಬ ಇಂಪಾರ್ಟೆಂಟ್. ಹಾಗೆ ಸಾಧ್ಯ ಆದಲ್ಲಿ ಪ್ಲೀಸ್ ಟ್ರಾವೆಲ್ ಮಾಡಿ. ಅದಾದಮೇಲೆ ಹೈದರಾಬಾದಲ್ಲಿ ಆಡ್ತಾ ಇದ್ದೀವಿ, ಅದಾದಮೇಲೆ ಸೂರತ್ತಲ್ಲಿ ಆಡ್ತಾ ಇದ್ದೀವಿ. ಸೊ ನಿಮ್ಮ ಸಪೋರ್ಟ್ ನಮಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಆಮೇಲೆ yeah, that's it. Thank you.
Thank you, thank you so much sir. ನಮ್ಮ physio Ajay sir.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53.
ಇನ್ ಡಿಜಿಟಲ್ ನಂಬರ್ 896ರಲ್ಲಿ ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.